ನಮಸ್ಕಾರ ರೀ ಯೂಟ್ಯೂಬ್ ಮಂದಿಗೆ. ಇದೊಂದು ಇನ್ಸ್ಟಾಗ್ರಾಮ್ ಒಳಗೆ ವೈರಲ್ ಆಗಿದ್ದು ವಿಡಿಯೋ. ಅದು ವೈರಲ್ ಆಗೈತೆ ಅಂದ್ರೆ ಎದ್ರ ಸಂಬಂಧ ವೈರಲ್ ಆಗೈತಿ, ಇಂಥವೆಲ್ಲ ಹೆಂಗೆ ವೈರಲ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ವೈರಲ್ ಹೆಂಗೆ ಆಗೈತಿ ಅಂದ್ರೆ ಅದು ಒಬ್ಬ ಪಾಪ ಒಬ್ಬ ಮನುಷ್ಯನ ಮ್ಯಾಲೆ ಅಂದ್ರೆ ಒಬ್ಬ ವ್ಯಕ್ತಿ ಮ್ಯಾಲೆ ಒಬ್ಬ ಎಂಥ ಕೆಟ್ಟ ಹಡ್ಸಿಮಗ ಇರ್ಬೇಕು, ಎಂಥ ಲೌಡಿಕೆ ಬಾಲ್ ಇರ್ಬೇಕು ಅವ. ಅವನ ಕೈ ಮ್ಯಾಗ ಒಂದು ಬಾಟ್ಲಿಗೆ ಬೆಂಕಿ ಹಚ್ಚಿದಾನೆ. ಇಲ್ಲಿ ಸೈಡ್ ಫೋಟೋ ಕೊಡ್ತಾನೆ ನೋಡಿರ್ಬೇಕು. ಬಾಟ್ಲಿಗೆ ಬೆಂಕಿ ಹಚ್ಚಾನು, ಅವ್ನ ಕೈ ಮ್ಯಾಗ ಅದನ್ನು ಸೋರ್ಸಾತಾನ ಅವ. ಅದು ನಿಮಗೆ ಗೊತ್ತೈತಿ ಕೈ ಸುಟ್ರೆ ಹೆಂಗೆ ಆಕೈತಿ. ಆ ಬಾಟ್ಲಿಗೆ ಬೆಂಕಿ ಹಚ್ಚಿ ಅವನ ಕೈ ಮ್ಯಾಗ ಸೋರ್ಸಾತಾನ ಅವ. ಆ ಪಾಪ ಅವ್ನ ಕೈ ಮ್ಯಾಗ ಬೀಳ್ತೈತೆ, ಅದು ಅಳಾತಾರ್ರಿ ಅವ್ರು. ಅಳೋ ಹೊಡ್ತಕ್ಕೆ ಹೆಂಗದ ಅದನ್ನ ನೋಡಿ ನನಗೊಂಥರ ಆಗಿಬಿಡ್ತು. ಅಂಥವು ನೋಡ್ರಿ ನಮಗೆ ತಲೆ ಆಪಕ್ಕವ, ಬೋಸುಡಿ ಮಕ್ಳು ಹಂಗ್ಯಾಕೆ ಮಾಡತ್ತಾರ ಅಂತೇಳಿ. ಏನಾರ ಒಂದು ತಪ್ಪು ಮಾಡಿರ್ಬೇಕಾ, ತಪ್ಪು ಮಾಡಿದಕ್ಕೆ ಅಂಥದ್ದು ಮಾಡೋದಂದ್ರೆ ಯಾವಂದಾದ್ರೂ ತಲೆ ಆಪಕ್ಕತಿ. ಅವ್ನು ಏನಾರ ತಪ್ಪು ಮಾಡುವಲ್ಯಾಕ ಅಂಥ ಶಿಕ್ಷೆ ಯಾಕೆ ಕೊಡ್ಬೇಕು ಅವ್ನ ಕೈಗೆ? ಅವ್ನು ತುಡುಗ ಮಾಡುವಲ್ಯಾಕ ಪೊಲೀಸರಿಗೆ ಹೋಗಿ ಕೊಡಬೇಕಿತ್ತು. ಆದ್ರೆ ಇವ್ರು ಅವ್ನ ಕೈ ಮ್ಯಾಗ ಹಂಗೆ ಬೆಂಕಿ ಸುರುವುದಂದ್ರೆ ಅವ್ನ ಜೀವ ಎಷ್ಟು ಲಿವಿ ಲಿವಿ ಅಂದಿರ್ಬೇಕು. ಇಂಥವೆಲ್ಲ ನೋಡಿದಾಗ ಒಂಥರ ಆಗಿಬಿಡ್ತೈತಿ, ಹಿಂಗೆ ಯಾಕೆ ಆಗೈತಪ್ಪ ಅಂತೇಳಿ. ಅವ್ನ್ಗೆ ಯಾವ ಸುರ್ಸಿದಲ್ಲ ಬೋಳಿ ಮಗ ಎಂಥವ ಇರ್ಬೇಕು, ಅವ್ನ ಕೈ ಮ್ಯಾಗ ಸುರಿಸ್ತಾವ, ಮತ್ತು ಆ ವಿಡಿಯೋ ಮಾಡೋ ಹಡ್ಸಿ ಮಗ ಎಂಥವ ಇರ್ಬೇಕು. ಅವರಿಬ್ಬರು ನೋಡ್ರಿ ತಲೆ ಹಾಪಾಗತೈತಿ ನಂದ. ನೀವು ಕೂಡ ಆ ರೀಲ್ಸ್ ಅದು ನಿಮ್ಮ ಇನ್ಸ್ಟಾಗ್ರಾಮ್ದಾಗ ಬಂದಾಗ ನೋಡ್ರಿ, ಆ ಬೋಳಿ ಮಗ್ಗ ಹತ್ರ ಕಮೆಂಟ್ ಹಾಕ್ರಿ. ಅದನ್ನ ಯಾರು ಹಾಕಿದಾರ ಗೊತ್ತಿಲ್ಲ, ಆದ್ರೆ ಅದನ್ನು ಯಾವ ವಿಡಿಯೋ ಮಾಡಿದವಂಗ ಆ ಸುರಿಸ್ದವಂಗ ಬೋಳಿ ಮಗ್ ಕಮೆಂಟ್ ಹಾಕಿ ತಿರುವ್ರ ಅವ್ನು. ಏನು ಮಾಡಕ್ಕೆ ಬರೋದಿಲ್ಲ. ನಮ್ದು ಇನ್ನಾದರೂ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳ್ಕೊಂತ ಅಡ್ಡಾಡ್ತೇವೆ, ಆದ್ರೆ ಇನ್ನಾದರೂ ಇಂಥವೆಲ್ಲ ನಡ್ಕೊಂತನ ಅದಾವು ಅವ್ನು ಇವ್ನ ಮ್ಯಾಗ ಅಂತೇಳಿ. ಪೊಲೀಸರ್ದಾರಲ್ಲ, ಹೋಗಿ ಅವ್ರ ಕೈಯಾಗ ಕೊಟ್ರೆ ಅವ್ರು ಏನಾರು ಶಿಕ್ಷೆ ಕೊಡ್ತಾರೆ. ಇವ್ನ ಕೈ ಮ್ಯಾಗ ಪ್ಲಾಸ್ಟಿಕ್ ಸುಡತಾನಂದ್ರೆ ಹೆಂಗೆ ಆಗ್ಬಾರ್ದು. ಇರಲಿ, ಇಂಥ ವಿಷಯನೂ ಕೇಳಿದಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋರಿದ್ರೆ ಮಾಡಿರಿ, ಮಾಡಲಿಕ್ಕೂ ಅಣ್ಣ ನಡಿತೈತಿ. ನಮಗೇನೋ ಒಂದು ಮೋಟಿವೇಶನ್ ಹೇಳ್ಬೇಕಂತ ಅನಿಸ್ತೆ ಇಂಥವೆಲ್ಲ. ನೀವು ಒಟ್ಟು ಮೋಟಿವೇಶನ್ ಆಗಿ ಹಿಂಗೆ ಮಾಡೋರ್ದು ಯಾವ್ರು ಇದ್ರು ಪುಷು ಮಕ್ಕಳೇ ಹಂಗೆ ಮಾಡಬ್ಯಾಡ್ಲಿ ಅಂತ ಅನ್ನಕರ ನಿಮಗೂ ಒಂದು ಹಾದಿ ಆಕೈತಿ. ಸಬ್ಸ್ಕ್ರೈಬ್ ಮಾಡಿರಿ.